ನಮ್ಮದು ಮೈಸೂರು.
ಹಾಂ, ನಿಮ್ಮ ಹೆಸರು ಹೇಳಿ ಸರ್.
ನಂದೀಶ್ ಅಂತ.
ಹಾಂ.
ಮೈಸೂರಿಂದ ಬಂದಿದ್ದೀವಿ.
ಹಾಂ ಸರ್.
ಗುಲ್ಬರ್ಗಾಗೆ.
ಹಾಂ ಸರ್.
ಬುಕ್ಕಿಂಗ್ ಮಾಡಿದ್ವಿ 3 ದಿನದ ಹಿಂದೆ.
ಅಂದರೆ ನೀವು Lucky goat farm ಗುಲ್ಬರ್ಗಕ್ಕೆ 3 ದಿನದ ಹಿಂದೆ ಬುಕ್ಕಿಂಗ್ ಮಾಡಿದ್ರಿ?
ಹಾಂ, 3 ದಿನದ ಹಿಂದೆ ಬುಕ್ ಮಾಡಿದ್ವಿ.
ಹಾಂ, ಇವಾಗ ಅಣ್ಣ ನಿಮ್ಮ ಪರಿಚಯ ಮಾಡಿಕೊಡಿ.
ಯಾವರು ಅಂತೇಳಿ.
ನಮ್ಮದು ಮೈಸೂರು.
ಹಾಂ, ನಿಮ್ಮ ಹೆಸರು ಹೇಳಿ ಸರ್.
ನಂದೀಶ್ ಅಂತ.
ಹಾಂ.
ಮೈಸೂರಿಂದ ಬಂದಿದ್ದೀವಿ.
ಹಾಂ ಸರ್.
ಗುಲ್ಬರ್ಗಾಗೆ.
ಹಾಂ ಸರ್.
ಬುಕ್ಕಿಂಗ್ ಮಾಡಿದ್ವಿ 3 ದಿನದ ಹಿಂದೆ.
ಅಂದರೆ ನೀವು Lucky goat farm ಗುಲ್ಬರ್ಗಕ್ಕೆ 3 ದಿನದ ಹಿಂದೆ ಬುಕ್ಕಿಂಗ್ ಮಾಡಿದ್ರಿ?
ಹಾಂ, 3 ದಿನದ ಹಿಂದೆ ಬುಕ್ ಮಾಡಿದ್ವಿ.
ಹಾಂ, ಇವಾಗ ಮಾಲ್ ಐತೆ ನಿಮ್ಗೆ ಕರೆಸಿದ್ದಾರೆ.
ಬಂದಿದ್ದೀವಿ ಸ್ಪಾಟಿಗೆ.
ಹಾಂ ಹಾಂ ಸರ್.
ಮರಿ ಚೆಕ್ ಮಾಡ್ತಾಯಿದ್ದೀವಿ.
ಹಾಂ.
ಖುಷಿ ಆಯಿತು.
ಹಾಂ, ಮರಿ ಚೆನ್ನಾಗಿದೆ.
ಚೆನ್ನಾಗಿದೆ.
ಹಾಂ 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 ಸರ್.
ಟೆಂಪ್ರೇಚರು ಅಲ್ಲೂ ಎಲ್ಲ ನೋಡಿದ್ದೀವಿ, ಖುಷಿ ಆಯಿತು.
ಹಾಂ ಸರ್. ಹಾಂ ಸರ್.
ಹಾಲು ಟೆಸ್ಟ್ ಮಾಡ್ದೋ, ಅದು ಎಲ್ಲ ಇದಾಗೈತೆ, ಓಕೆ ಆಗಿದೆ.
ಹಾಂ, ಅಂದರೆ ಎಲ್ಲ ನೀವು ಫುಲ್ಲು ಇದು ಎಲ್ಲ ಪ್ರೆಗ್ನೆನ್ಸಿ ಇದೆ, ಎಲ್ಲ ಚೆಕ್ ಮಾಡಿದ್ದಾರೆ.
ಹ್ಞೂ, ಪ್ರೆಗ್ನೆನ್ಸಿ ಇದೆ, ಎಲ್ಲ ಚೆಕ್ ಮಾಡಾಯಿತು, ಚೆಕ್ ಮಾಡಿದ್ದೀವಿ, ಚೆಕ್ ಮಾಡಿ ಹಲ್ಲು ಎಲ್ಲ ಚೆಕ್ ಮಾಡಿದ್ದೀವಿ, ಓಕೆ ಇದೆ, ಚೆನ್ನಾಗಿದೆ ಮರಿ ಎಲ್ಲ.
ಪ್ರೆಗ್ನೆನ್ಸಿ ಚೆಕ್ ಮಾಡಿ, ಜ್ವರ ಚೆಕ್ ಮಾಡಿ, ಆಮ್ಯಾಗ ಹಲ್ಲು ಗಿಲ್ಲು ಎಲ್ಲ ಚೆಕ್ ಮಾಡಿದ್ದೀರಾ? ಹಾಂ ಸರ್. ಓಕೆ ಓಕೆ, ಮರಿ ಎಲ್ಲ ಚೆನ್ನಾಗೈತೆ. ಹಾಂ, ಓಕೆ ಓಕೆ ಸರ್. ಇವಾಗ ಮಾಲ್ ಐತೆ ನಿಮ್ಗೆ ಕರೆಸಿದ್ದಾರೆ.
ಬಂದಿದ್ದೀವಿ ಸ್ಪಾಟಿಗೆ.
ಹಾಂ ಹಾಂ ಸರ್.
ಮರಿ ಚೆಕ್ ಮಾಡ್ತಾಯಿದ್ದೀವಿ.
ಹಾಂ.
ಖುಷಿ ಆಯಿತು.
ಹಾಂ, ಮರಿ ಚೆನ್ನಾಗಿದೆ.
ಚೆನ್ನಾಗಿದೆ.
ಹಾಂ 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 ಸರ್.
ಟೆಂಪ್ರೇಚರು ಅಲ್ಲೂ ಎಲ್ಲ ನೋಡಿದ್ದೀವಿ, ಖುಷಿ ಆಯಿತು.
ಹಾಂ ಸರ್. ಹಾಂ ಸರ್.
ಹಾಲು ಟೆಸ್ಟ್ ಮಾಡ್ದೋ, ಅದು ಎಲ್ಲ ಇದಾಗೈತೆ, ಓಕೆ ಆಗಿದೆ.
ಹಾಂ, ಅಂದರೆ ಎಲ್ಲ ನೀವು ಫುಲ್ಲು ಇದು ಎಲ್ಲ ಪ್ರೆಗ್ನೆನ್ಸಿ ಇದೆ, ಎಲ್ಲ ಚೆಕ್ ಮಾಡಿದ್ದಾರೆ.
ಹ್ಞೂ, ಪ್ರೆಗ್ನೆನ್ಸಿ ಇದೆ, ಎಲ್ಲ ಚೆಕ್ ಮಾಡಾಯಿತು, ಚೆಕ್ ಮಾಡಿದ್ದೀವಿ, ಚೆಕ್ ಮಾಡಿ ಹಲ್ಲು ಎಲ್ಲ ಚೆಕ್ ಮಾಡಿದ್ದೀವಿ, ಓಕೆ ಇದೆ, ಚೆನ್ನಾಗಿದೆ ಮರಿ ಎಲ್ಲ.
ಪ್ರೆಗ್ನೆನ್ಸಿ ಚೆಕ್ ಮಾಡಿ, ಜ್ವರ ಚೆಕ್ ಮಾಡಿ, ಆಮ್ಯಾಗ ಹಲ್ಲು ಗಿಲ್ಲು ಎಲ್ಲ ಚೆಕ್ ಮಾಡಿದ್ದೀರಾ? ಹಾಂ ಸರ್. ಓಕೆ ಓಕೆ, ಮರಿ ಎಲ್ಲ ಚೆನ್ನಾಗೈತೆ. ಹಾಂ, ಓಕೆ ಓಕೆ ಸರ್.
ನೋಡ್ತಾ ಇರ್ಬೋದು, ಅದು ಪ್ರೆಗ್ನೆನ್ಸಿ ಐತಾ ಇಲ್ಲಾಂದರೆ ಫೀವರ್ ಏನಾದರೂ ಇದೆಯಾ ಅಂತ ಅಂದು ಥರ್ಮಾಮೀಟರ್ ತೊಗೊಂಬಂದು ಎಲ್ಲ ಚೆಕ್ ಮಾಡಿ ತೊಗೊತಾ ಇದ್ದಾರೆ. ಸೊ ನೋಡ್ತಾ ಇರ್ಬೋದು ಹೆಂಗೆ ಚೆಕ್ ಮಾಡ್ತಾ ಇದ್ದಾರೆ ಅಂತ. ಒಬ್ಬೊಬ್ರು ಗೊತ್ತಾಗಲ್ಲ ಫೀವರ್ ಐತಾ ಇಲ್ಲ ಅಂತ ಹೆಂಗೆ ನೋಡೋದು ಅಂತೇಳಿ. ಸೊ ನೋಡಿ ಹೆಂಗೆ ಚೆಕ್ ಮಾಡಿ ತೊಗೊತಾ ಇದ್ದಾರೆ. ನಿಮ್ಗೆ ಒಬ್ಬೊಬ್ರಿಗೂ ಡೌಟ್ ಇರುತ್ತೆ, ಫೀವರ್ ಐತಾ ಇಲ್ಲ ಹೆಂಗೆ ಚೆಕ್ ಮಾಡೋದು ಮ್ಯಾಮ್ ಅಂತ. ಈ ಥರ ಒಂದು ಥರ್ಮಾಮೀಟರು ಹಿಡ್ಕೊಬಂದು ನೀವು ಚೆಕ್ ಮಾಡ್ತೀರ ಅಂದರೆ ಚೆಕ್ ಮಾಡ್ಕೊಂಡು ಹೋಗ್ಬೋದು. ಆದರೆ ನಮ್ಮ ಹತ್ರ ಆ ಥರ ಜ್ವರ ಇರೋದು ಆ ಥರ ಮಾಲ್ ಸಿಗಲ್ಲ. ಸೊ ಅವರೆಲ್ಲ ಚೆಕ್ ಮಾಡಿ ಎಲ್ಲ ಮಾಲು ಒಯ್ದಿದ್ದಾರೆ, ಒಂದು ಮಾಲು ಬಿಟ್ಟಿರೋ ಎಲ್ಲ ಮಾಲು ಒಯ್ದಿದ್ದಾರೆ. ಸೊ ನೀವು ಈ ಥರ ಇವ್ರು ಬಂದು ಮೈಸೂರು ಕಸ್ಟಮರು. ಸೊ ಮೈಸೂರಿಂದ ಗುಲ್ಬರ್ಗಾಗೆ ಬಂದು ಚೆಕ್ ಮಾಡ್ಕೊಂಡು ತೊಗೊಂಡು ಹೋಗ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಈ ಕ್ವಾಲಿಟಿ ನೋಡ್ತಾ ಇರ್ಬೋದು ಹೆಂಗಿದೆ ಅಂತಂದು. ಸೊ ನಿಮಗೆ ಯಾರಿಗೇ ಆದರೂ ಏನೂ ಗೊತ್ತಾಗಿಲ್ಲ ಅಂದರೆ ಸೊ ಈ ಥರ ವೀಡಿಯೋಗಳನ್ನ ನೋಡ್ಬೋದು. ಮತ್ತು ನಿಮಗೆ ಯಾರಿಗೇ ಆದರೂ ಉಸ್ಮಾನಾಬಾದಿ, ಬೀಟಲ್ಲು, ಬರ್ಬರಿ, ಶಿರೋಯಿ ಈ ಥರ ಯಾವುದೇ ಥರದ ತಳಿ ಬೇಕಿಂದರೂ ನಮಗೆ ಕಾಂಟ್ಯಾಕ್ಟ್ ಮಾಡಿ. ಮತ್ತು ಯಾವುದೇ ಥರ ಇವಾಗ ನಿಮ್ಮ ಹತ್ರ ಕುರಿ ಇದ್ದು ಜ್ವರ ಆಗಿದೆ, ಏನಾದರೂ ಫೀವರು ಅಥವಾ ಜ್ವರ ಇಲ್ಲಾಂದರೆ ಏನೋ ಗಜ್ಜಿ ಏನಾದರೂ ಬಂದಿದೆ ಅಂದ್ರೆ ಆ ಥರ ಎಲ್ಲದಕ್ಕೂ ನಮ್ಮ ಹತ್ರ ಸೊಲ್ಯೂಷನ್ ಇರುತ್ತೆ. ಸೊ ಏನೇ ಆಗಿದ್ರೂ ನಮಗೆ ಕಾಲ್ ಮಾಡಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ.
ಮತ್ತು ನೀವು ಕ್ವಾಲಿಟಿ ನೋಡ್ಬೋದು ಎಷ್ಟು ಫಸ್ಟ್ ಕ್ಲಾಸ್ ಇದೆ ಅಂತಂದು. ಮತ್ತು ನಿಮಗೆ ಯಾರಿಗೆ ಆದರೂ ಫಸ್ಟ್ ಪ್ರೆಗ್ನೆನ್ಸಿ ಆದರೂ ಸೆಕೆಂಡ್ ಪ್ರೆಗ್ನೆನ್ಸಿ ಆದರೂ ಎಲ್ಲ ನಿಮಗೆ ಕ್ವಾಲಿಟಿ ಸಮೇತ ಸಿಗುತ್ತೆ. ಮತ್ತು ಯಾವುದೇ ಥರದ ಕ್ರಾಸ್ ಬ್ರೀಡಿಂಗ್ ಇರಲ್ಲ, ನಿಮಗೆ ಪ್ಯೂರ್ ಅಂದರೆ ಉಸ್ಮಾನಾಬಾದಿಯಲ್ಲೇ ಸಿಗುತ್ತೆ. ಪ್ಯೂರ್ ಬೀಟಲ್ ಅಂದರೆ ಪ್ಯೂರ್ ಬೀಟಲು, ಪ್ಯೂರ್ ಉಸ್ಮಾನಾಬಾದಿ ಅಂದರೆ ಪ್ಯೂರ್ ಉಸ್ಮಾನಾಬಾದಿ. ಬಟ್ ಏನು ಅಂದರೆ ಮಾಲಂತೂ ಕ್ವಾಲಿಟಿಯಲ್ಲಿ ಫಸ್ಟ್ ಕ್ಲಾಸ್ ಕ್ವಾಲಿಟಿಯಲ್ಲಿ ಸಿಗುತ್ತೆ, ಓಕೆನಾ? ಮತ್ತು ನಿಮ್ಗೆ ಯಾರಿಗೆ ಬೇಕಂದರೂ ಕಾಂಟ್ಯಾಕ್ಟ್ ಮಾಡಿ ಈ ಮೇಲೆ ಸ್ಕ್ರೀನಲ್ಲಿ ಕಾಣ್ತಿರೋ ನಂಬರ್ಗೆ.